ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ಕೈಜೆನ್ ಅನ್ನುವಂಥ ತತ್ವದ ಬಗ್ಗೆ ಮಾತಾಡಲಿಕ್ಕೆ ಇಷ್ಟಪಡ್ತೀನಿ. ಇದರ ಪ್ರಕಾರ ನಾವು ಈ ಹಿಂದೆ ಮಾಡಿದಂತಹ ಕೆಲಸವನ್ನು ಮತ್ತೆ ಮಾಡುವಾಗ ಒಂದು ಪರ್ಸೆಂಟ್ ಅಥವಾ ಒಂದು ಸ್ವಲ್ಪ ಹೆಚ್ಚಿನ ರೀತಿಯಿಂದ ಚೆನ್ನಾಗಿ ಮಾಡುವಂಥ ಪ್ರಯತ್ನ ನಾವು ಮಾಡಬೇಕು. ಮತ್ತೊಂದು ಸಾರಿ ಮಾಡುವಾಗ ಈವಾಗ ಮಾಡಿದಂತಹ ಕೆಲಸದಿಂದ ಮತ್ತೆ ಇಂಪ್ರೂವ್ಮೆಂಟ್. ಹೀಗೆ ಪ್ರತಿದಿನ ನಾವು ಮಾಡುವಂತಹ ಕೆಲಸದಲ್ಲಿ ಸ್ವಲ್ಪ ಸ್ವಲ್ಪವೇ ಬದಲಾವಣೆಗಳನ್ನು ಧನಾತ್ಮಕವಾಗಿ ಮಾಡ್ತಾ ಬರೋದ್ರಿಂದಾಗಿ ನಮ್ಮಲ್ಲಿ ಇದರಲ್ಲಿ ಪರ್ಫೆಕ್ಷನ್ ಅಥವಾ ಪ್ರಾವೀಣ್ಯತೆ ಬರ್ತಾ ಹೋಗ್ತದೆ. ಈ ವಿಡಿಯೋದ ಬಗ್ಗೆನೇ ನಾನು ಮಾತಾಡೋದಿದ್ರೂ ಕೂಡ ಈ ಹಿಂದೆ ಮಾಡಿದಂಥ ವಿಡಿಯೋದಕ್ಕಿಂತ ಈ ವಿಡಿಯೋ ನನ್ನ ಪ್ರಯತ್ನ ಏನಿದೆ ಅಂತಂದರೆ ಒಂದು ಪರ್ಸೆಂಟ್ ಉತ್ತಮ ಆಗಬೇಕು ಅಂತ. ನಾನು ನೆಕ್ಸ್ಟ್ ಮಾಡುವಂಥ ವಿಡಿಯೋ ಇದಕ್ಕಿಂತ ಒಂದು ಪರ್ಸೆಂಟ್ ಉತ್ತಮ ಆಗಬೇಕು ಅಂತ. ನೀವು ಕೂಡ ನೀವು ಮಾಡುವಂಥ ಎಲ್ಲ ಕೆಲಸದಲ್ಲಿಯೂ ಕೂಡ ಪ್ರತಿದಿನ ಒಂದು ಪರ್ಸೆಂಟ್ ಉತ್ತಮ ಆಗುವತ್ತ ನಿಮ್ಮ ಪ್ರಯತ್ನ ಇದೆ ಅಂತ ನಾನು ಭಾವಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ತೆ.